ಆಗೆಲ್ಲ ಸರ್ಕಾರಿ ಶಾಲೆಗಳ ಸುವರ್ಣಯುಗದ ಕಾಲ. ಖಾಸಗಿ ಶಾಲೆಗಳ ಕಲ್ಪನೆಯೇ ಇಲ್ಲದ ಇದ್ದ ಆ ಕಾಲವದು. ವಿಶಾಲವಾದ ಇಡೀ ಕಡೂರು ಪಟ್ಟಣಕ್ಕೆ ಅದೊಂದೇ ದೊಡ್ಡ ಶಾಲೆ ಎಂಬ ಹೆಗ್ಗಳಿಕೆ. ಹಾಗಾದರೆ ಆ ಶಾಲೆಯಾದರೂ ಯಾವುದೆಂದಿರಾ? ಅದುವೇ ಕಡೂರು ಪಟ್ಟಣದ ಅತ್ಯಂತ ಮಧ್ಯಭಾಗದಲ್ಲಿರುವ ಶಾಸಕರ ಮಾದರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಡಿ ದರ್ಜೆ ನೌಕರರು ಇಲ್ಲ. ಹಾಗಾಗಿ ರಾತ್ರಿ ಪಾಳ್ಯದಲ್ಲಿ ಇಲ್ಲ ಸಾರ್ವಜನಿಕರು ಬಂದು ಇಲ್ಲಿ ಸುಮಾರು ಇಲ್ಲ ಸಲ್ಲದ ಚಟುವಟಿಕೆಗಳನ್ನ ನಡೆಸ್ತಾ, ಇಲ್ಲಿ ರಾತ್ರಿ ಹೊತ್ತು ಎಣ್ಣೆ ಬಾಟಲ್ಗಳು ಅವು ಮತ್ತೆ ತಿಂದಿರ್ತಕ್ಕಂಥ ಕವರ್ಗಳು, ಊಟ ಮಾಡಿರ್ತಕ್ಕಂಥನ್ನೆಲ್ಲ ಬಿಸಾಕಿರ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ನಾವು ನಮ್ಮ ಶಾಲೆ ಮಕ್ಕಳಿಗೆ, ಬೆಳಗ್ಗೆ ನಾವು ಶಾಲೆಗೆ ಬಂದ ತಕ್ಷಣ ಪ್ರಾರಂಭದಲ್ಲಿ ನಮ್ಮ ಶಾಲೆ ಮಕ್ಕಳಿಂದಲೇ ಅದನ್ನ ಆಯ್ ಆರಿಸ್ತಕ್ಕಂಥ ಪರಿಸ್ಥಿತಿ ನಮ್ಗೆ ಉಂಟಾಗಿದೆ.
ಹಳೆ ಶಾಲಾ ಕೊಠಡಿಗಳನ್ನು ಕೆಡವಿ ರಾಜ್ಯ ಸರ್ಕಾರದ ಅನುದಾನದಲ್ಲಿ ಹೊಸ ಶಾಲಾ ಕೊಠಡಿಗಳು ನಿರ್ಮಾಣವಾಗಿ ಅನುಭವಿ ನುರಿತ ಶಿಕ್ಷಕರುಗಳು ಬಂದಿದ್ದು ಆಯಿತು. ಆದರೆ ಶಾಲೆಯ ಸುತ್ತ ಅಗತ್ಯವಾಗಿ ಇರಬೇಕಿದ್ದ ಕಾಂಪೌಂಡ್ ಮಾತ್ರ ಅನುದಾನದ ಕೊರತೆಯಿಂದ ಕಟ್ಟಲಾಗಲಿಲ್ಲ. ಹೀಗೆ ಎರಡು ವರ್ಷ ಮೂರು ವರ್ಷಗಳಿಂದ ಶಾಲೆಗೆ ಕಾಂಪೌಂಡ್ ಇಲ್ಲದೆ ಗಿಡ ಗಂಟಿಗಳು ಬೆಳೆದು ನೈರ್ಮಲ್ಯ ಹಾಳಾಗುತ್ತಿರುವುದಲ್ಲದೆ ಸಂಜೆಯಾಗುತ್ತಿದ್ದಂತೆ ಇಲ್ಲಿ ಇಲ್ಲ ಸಲ್ಲದ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಎಂತೆಂತಹ ಮಹನೀಯರ ಭದ್ರವಾದ ಜೀವನ ಕಟ್ಟಿಕೊಟ್ಟ ಈ ಶಾಲೆಗೆ ಇಂದು ಕಾಂಪೌಂಡಿನ ಭದ್ರತೆ ಇಲ್ಲವಾಗಿರುವುದು ಅತ್ಯಂತ ಬೇಸರದ ಸಂಗತಿಯಾಗಿದೆ. ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶ ದತ್ತಾರವರು ಸೇರಿದಂತೆ ಕಡೂರು ಪಟ್ಟಣದ ಶಾಸಕರು ಹಾಗೂ ಹಲವಾರು ಉನ್ನತ ಹುದ್ದೆಯಲ್ಲಿರುವ ರಾಜಕೀಯ ನಾಯಕರುಗಳು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಸರ್ಕಾರಿ ಸರ್ಕಾರೇತರ ಬಹುಪಾಲು ನೌಕರರು ಈ ಸರ್ಕಾರಿ ಶಾಲೆಯಲ್ಲೇ ಪ್ರಾಥಮಿಕ ಶಿಕ್ಷಣ ಮುಗಿಸಿದವರೇ. ಪಟ್ಟಣದಲ್ಲಿ ಹಿರಿಯರಿಗೆ ಯಾರಿಗೆ ಕೇಳಿದರೂ ಈ ಶಾಲೆಯ ವಿದ್ಯಾರ್ಥಿಗಳು ತಾವೆಂದು ಹೆಮ್ಮೆಯಿಂದ ಹೇಳುವುದನ್ನು ಕೇಳಿದರೆ ಅಬ್ಬಬ್ಬಾ, ಅದೆಷ್ಟು ವಿದ್ಯಾರ್ಥಿಗಳು ಈ ಶಾಲೆಯ ಮಡಿಲಿನಲ್ಲಿ ಬೆಳೆದು ಬದುಕು ಕಟ್ಟಿಕೊಂಡಿದ್ದಾರೆ. ಇಂತಹ ಇತಿಹಾಸವುಳ್ಳ ಈ ಶಾಲೆಗೆ ರಾಜ್ಯ ಸರ್ಕಾರದ ವಿಶೇಷ ಅನುದಾನದಲ್ಲಿ ಶಾಲೆಯ ಹಳೆಯ ಕಟ್ಟಡಗಳನ್ನು ಕೆಡವಿ ಹೊಸ ಕಟ್ಟಡಗಳೇನೋ ನಿರ್ಮಿಸಿದ್ದಾರೆ. ಶಾಲಾ ಆವರಣದ ನೈರ್ಮಲ್ಯ ಹಾಳಾಗುತ್ತಿರುವುದರಿಂದ ಕೂಡಲೇ ಶಾಲೆಯ ಸುತ್ತ ಕಾಂಪೌಂಡ್ ನಿರ್ಮಾಣವಾಗಬೇಕಿದೆ. ಅದಕ್ಕೆ ಸಂಬಂಧಿಸಿದ ಶಿಕ್ಷಣ ಇಲಾಖೆ ಹಾಗೂ ಇಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳ ಸಹಾಯ ಸಹಕಾರ ಅಗತ್ಯವಾಗಿ ಬೇಕಿದೆ.